ಆತ್ಮೀಯ ವೀಕ್ಷಕರೇ, ವಾರ ಭವಿಷ್ಯಕ್ಕೆ ಪ್ರೀತಿಯ ಸ್ವಾಗತ. ಈಗ ನೋಡೋಣ, ವೃಶ್ಚಿಕ ರಾಶಿಯವರಿಗೆ ನಾಲ್ಕನೇ ಮನೆಯಲ್ಲಿ ಶನಿ ಮಹಾದೇವನು ಸ್ಥಿತನಾಗಿದ್ದಾನೆ. ಶನಿದೇವನು ನಾಲ್ಕನೇ ಮನೆಯಲ್ಲಿದ್ದರೆ ಅದನ್ನು ಉದ್ಯೋಗ ಮತ್ತು ಆರ್ಥಿಕತೆಗೆ ಸಂಬಂಧಿಸಿದಂತೆ, ಹಣಕಾಸಿಗೆ ಸಂಬಂಧಿಸಿದಂತೆ, ಕೆಲಸಕ್ಕೆ ಸಂಬಂಧಿಸಿದಂತೆ ಅನಾನುಕೂಲತೆಗಳನ್ನು ಉಂಟು ಮಾಡುವಂತಹ ಸಮಯ ಅಂತ ಹೇಳಬಹುದು. ಹೀಗಾಗಿ ನೀವು ಶನಿದೇವನ ಆರಾಧನೆಯನ್ನು ಮಾಡಿ, ಶನಿ ದೇವಸ್ಥಾನಕ್ಕೆ ಹೋಗಿ ಬನ್ನಿ ಮತ್ತು ಈ ಕೆಳಕಾಣಿಸಿದ ಶನಿ ಮಂತ್ರವನ್ನು ಕನಿಷ್ಠ ದಿನಕ್ಕೆ 7 ಬಾರಿಯಂತೆ ಜಪ ಮಾಡುತ್ತಾ ಬನ್ನಿ. ಶನಿದೇವನ ಈ ಸಮಸ್ಯೆಗಳು ಕೊಂಚ ಕಡಿಮೆಯಾಗ್ತವೆ. ಅದೇ ರೀತಿ ರಾಹು ಐದನೇ ಮನೆಯಲ್ಲಿದ್ದಾನೆ. ರಾಹು ಕೂಡ ಐದನೇ ಮನೆಯಲ್ಲಿದ್ದರೆ ಅದೇ ರೀತಿ ಅನಾನುಕೂಲತೆಗಳನ್ನೇ ಉಂಟು ಮಾಡ್ತಾನೆ ನಿಮ್ಮ ಹಣಕಾಸು ಮತ್ತು ಉದ್ಯೋಗ ಕೆಲಸಕ್ಕೆ ಸಂಬಂಧಿಸಿದಂತೆ. ಏಳನೇ ಮನೆಯಲ್ಲಿ ಗುರುಮಂಗಳ ಯೋಗ ಇದೆ. ಇದು ನಿಮ್ಮ ಕೌಟುಂಬಿಕ ಹೊಂದಾಣಿಕೆಯಲ್ಲಿ, ಸಾಮರಸ್ಯದಲ್ಲಿ ಒಂದಷ್ಟು ಅಡಚಣೆಗಳನ್ನು ಉಂಟು ಮಾಡಲಿದೆ. ಕುಜ ಏಳನೇ ಮನೆಯನ್ನು ನೋಡಿದರೆ ಅಲ್ಲಿ ಮನಸ್ತಾಪಗಳು, ಕಿರಿಕಿರಿಗಳು ಸ್ವಾಭಾವಿಕವಾಗಿಯೇ ಉಂಟಾಗುತ್ತವೆ. ಆದರೆ ಗುರು ಕೂಡ ನೋಡ್ತಾ ಇರೋ ಕಾರಣಕ್ಕೆ ಒಂದು ಶುಭವಾದಂಥ ಧನಾಗಮನದ ಯೋಗ ಕೂಡ ಉಂಟಾಗುತ್ತೆ. ಮಿತ್ರರೇ, ಒಂಬತ್ತನೇ ಮನೆಯಲ್ಲಿ ಭಾಗ್ಯದ ಸ್ಥಾನದಲ್ಲಿ ರವಿ ಇದ್ದಾನೆ. ರವಿಯು ಒಂಬತ್ತನೇ ಮನೆಯಲ್ಲಿದ್ದರೆ ಕೌಟುಂಬಿಕವಾಗಿ ಸ್ವಲ್ಪ ತೊಂದರೆಗಳು ಕಾಣಿಸಿಕೊಳ್ತವೆ, ಆದರೆ ಧನಾಗಮನ ಕೂಡ ಆಗುತ್ತೆ. ಹೀಗಾಗಿ ಕುಟುಂಬದ ಹೊಂದಾಣಿಕೆಯನ್ನು ಉಳಿಸಿಕೊಳ್ಳುವ ಬಗ್ಗೆ ಎಚ್ಚರಿಕೆಯಿಂದ ಇರಿ. ಮತ್ತು 10ನೇ ಮನೆಯಲ್ಲಿ ಬುಧ ಮತ್ತು ಶುಕ್ರರ ಸಂಯೋಗವಿದೆ. ಬುಧ ಸ್ವಲ್ಪ ಖರ್ಚನ್ನು ಹೆಚ್ಚು ಮಾಡುವಂತಹ ಸಾಧ್ಯತೆ ಇದೆ. ಅದೇ ರೀತಿ ಶುಕ್ರ ಮಿಶ್ರ ಫಲಗಳನ್ನು ನಿಮಗೆ ಕೊಡ್ತಾನೆ. ಹೀಗಾಗಿ ಈ ಅವಧಿಯಲ್ಲಿ ನೀವು ಹಣಕಾಸಿನ ಬಗ್ಗೆ ಸ್ವಲ್ಪ ಎಚ್ಚರಿಕೆಯಿಂದ ಇರುವುದು ಯಾವತ್ತಿಗೂ ಒಳ್ಳೆಯದು. ಬಂಧುಗಳೇ, 11ನೇ ಮನೆಯಲ್ಲಿ ನಿಮ್ಮ ಲಾಭದ ಸ್ಥಾನದಲ್ಲಿ ಕೇತುವಿದ್ದಾನೆ. ಉದ್ಯೋಗದಲ್ಲಿ ಮತ್ತು ಆರ್ಥಿಕತೆಯಲ್ಲಿ ಈತ ಸ್ಟೆಬಿಲಿಟಿಯನ್ನು ತಂದುಕೊಡ್ತಾನೆ, ಪ್ರಗತಿಯನ್ನು ಉಂಟು ಮಾಡ್ತಾನೆ. ಚಂದ್ರನು 12ನೇ ಮನೆಯಲ್ಲಿದ್ದಾನೆ. ಆರ್ಥಿಕವಾಗಿ ಹಾನಿಯನ್ನು ಉಂಟು ಮಾಡುವಂತಹ ಸ್ಥಾನ ಇದು. ಹೀಗಾಗಿ ನೀವು ಚಂದ್ರನ ಈ ಜಪವನ್ನು ಮಾಡುತ್ತಾ ಬನ್ನಿ, ದಿನಕ್ಕೆ ಕನಿಷ್ಠ 5 ಬಾರಿಯಂತೆ. ಅಂದರೆ ಚಂದ್ರನ ದೋಷಗಳು ಹೊರಟು ಹೋಗ್ತವೆ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಈ ವಾರದಲ್ಲಿ ನಿಮಗೆ ಮಿಶ್ರ ಫಲಗಳಿವೆ ಸ್ನೇಹಿತರೆ. ಕುಟುಂಬದಲ್ಲಿ ಸಣ್ಣ ಪುಟ್ಟ ಮನಸ್ತಾಪಗಳು ಮತ್ತು ಆರ್ಥಿಕವಾಗಿ ಮತ್ತು ಔದ್ಯೋಗಿಕವಾಗಿ ಸಣ್ಣ ಪುಟ್ಟ ಚಾಲೆಂಜಸ್ಗಳು ಬರುವಂಥ ಸಮಯ. ಅದೇ ರೀತಿ ಗುರುವಿನ ದೃಷ್ಟಿಯಿಂದ ಧನಾಗಮನವಾಗುವ ಸಾಧ್ಯತೆ ಇದೆ. ಮಿಶ್ರ ಫಲಗಳಿರುವ ಈ ವಾರದಲ್ಲಿ ದೇವಿ ಕಾತ್ಯಾಯಿನಿಯ ಆಶೀರ್ವಾದ ನಿಮ್ಮ ಮೇಲಿರಲಿ ಅಂತ ನಾವು ಬೇಡಿಕೊಳ್ತೇವೆ. ಬಂಧುಗಳೇ, ನಿಮಗೆ ವಿಡಿಯೋ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಕೇಳ್ತೇವೆ.